ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ, ಕಿರಿಯ ಇಂಜಿನಿಯರ್ ಆಗಿ sixty six bar eleven Mulbagal ಉಪಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ಈ ದಿನ ಒಂದು ನಮ್ಮ ಇಂಧನ ಇಲಾಖೆಯಿಂದ ಹಾಗೂ ಕಾವಿ ಪ್ರಾಣಿನಿ ವಿಭಾಗ Kolar T L and S S ವಿಭಾಗದಿಂದ ವಿದ್ಯುತ್ ಸುರಕ್ಷತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಶ್ರೀನಾಥ್ ಸರ್ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅದೇ ರೀತಿ ನಮ್ಮ ನೋಡಲ್ ಅಧಿಕಾರಿಗಳಾದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಮೇಡಮ್ ಜಾಸ್ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಎಲ್ಲ ಕಡೆನೂ ಹಮ್ಮಿಕೋಬೇಕು ಅಂತ ಬಿಟ್ಟು ನಿಗಮದ ಒಂದು ಆದೇಶವಾಗಿರುತ್ತದೆ. ಯಾಕೆ ಈ ವಿದ್ಯುತ್ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಬೇಕು ಅಂತಂದ್ರೆ, ಯಾಕಂದ್ರೆ ನಾವು ದಿನನಿತ್ಯದ ಕೆಲಸಗಳಲ್ಲಿ ನಾವು ಕರೆಂಟು, ವೋಲ್ಟೇಜು, ಪವರ್ ಇದರಲ್ಲೇ ಕೆಲಸ ಮಾಡ್ತಿದ್ದೀವಿ. ಅದರಿಂದ ವಿಜ್ಞಾನ ಬೆಳೆದಂತೆಲ್ಲ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಿದೆ, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಿದೆ. ಅಜಾಗರೂಕತೆಯಿಂದ ಇರ್ಬೋದು, ಅಥವಾ ಒತ್ತಡದಿಂದ ಇರ್ಬೋದು, ಇಲ್ಲ ಬೇಗನೆ ಏನೋ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಇದರಿಂದ ಇರ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಸಹ ಒಂದು ಅಪಘಾತಗಳು, ವಿದ್ಯುತ್ ಅಪಘಾತಗಳು ಆಗಬಾರದು ಅನ್ನೋದೇ ಈ ಒಂದು ಸುರಕ್ಷತಾ ಕಾರ್ಯಕ್ರಮದ ಧ್ಯೇಯವಾಗಿರುತ್ತದೆ. ಆದ್ದರಿಂದ ನಮ್ಮ ಅಧಿಕಾರಿ ವರ್ಗದವರೇ ಆಗಲಿ ಆಗಲಿ ಮತ್ತೆ ಮೇಂಟೆನೆನ್ಸ್ ವರ್ಗದವರೇ ಆಗಿರಲಿ, ನಮ್ಮ ಉಪಕೇಂದ್ರಗಳಲ್ಲಿ ಆಗಿರಲಿ ಹಾಗೂ ಬೆಸ್ಕಾಂ ಇದರಲ್ಲೇ ಆಗಿರಲಿ, ವರ್ಕ್ ಮಾಡಬೇಕಾದ್ರೆ ತುಂಬಾ ಸೇಫ್ಟಿಯಾಗಿ ಕೆಲಸ ಮಾಡಬೇಕಾಗತ್ತೆ. ಆದ್ರಿಂದ ಈ ಒಂದು ಇದನ್ನ ಪದೇ ಪದೇ ಒಂದು ನಿಗಮಗಳಲ್ಲಿ ಮಾಡೋದ್ರಿಂದ ಒಂದು ನಮಗೆ ಅರಿವು ಬರುತ್ತೆ ಹಾಗೂ ಒಂದು ಜಾಗೃತರಾಗಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧಿಕಾರಿಗಳು ತಿಳಿಸಿರ್ತಾರೆ. ಆದ್ರಿಂದ ಮೇಂಟೆನೆನ್ಸ್ ಅಲ್ಲಿ ವರ್ಕ್ ಮಾಡೋರು ಹಾಗೂ ಶಿಫ್ಟ್ ಅಲ್ಲಿ ವರ್ಕ್ ಮಾಡೋರು ಏನೇನ್ ಜಾಗರೂ ಜಾಗರೂಕತೆ ವಹಿಸ್ಬೇಕು ಅಂತ ಹೇಳಿದ್ರೆ, ಶಿಫ್ಟ್ ಅಲ್ಲಿ ವರ್ಕ್ ಮಾಡೋರು ಆಕ್ಚುಲಿ ನಮ್ಮ ಸ್ಟೇಷನ್ಗೆ ಹೃದಯ ಭಾಗವಾದಂತ ಬ್ಯಾಟ್ರಿ ಯೂನಿಟ್ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟು. ಆಕ್ಚುಲಿ ನಮ್ದು ಏನೇ ಒಂದು ಕಂಟ್ರೋಲ್ ಸ್ವಿಚ್ ಗೇರ್, ಏನೇ ಒಂದು ಪ್ರೊಟೆಕ್ಷನ್ ವರ್ಕ್ ಆಗ್ಬೇಕು ಅಂತ ಹೇಳಿದ್ರೆ ಬ್ಯಾಟ್ರಿ ಯೂನಿಟ್ ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಅದರಿಂದ ಹೃದಯನ ಚೆನ್ನಾಗಿ ಹೇಗೆ ಮನುಷ್ಯ ನೋಡ್ಕೋಬೇಕೋ ಅದೇ ರೀತಿ ಒಂದು ನಮ್ಮ ಸ್ಟೇಷನ್ಸ್ ಅಲ್ಲಿ ನಮ್ಮ ಒಂದು ಬ್ಯಾಟ್ರಿ ಯೂನಿಟ್ನ ಬ್ಯಾಕಪ್ ಇದನ್ನ ಚೆನ್ನಾಗಿ ನೋಡ್ಕೋಬೇಕು. ಅದನ್ನ ಪ್ರತಿನಿತ್ಯ ಆಗ್ಲಿ, ಪ್ರಿಯಾರಿಟಿಯಲ್ಲಿ ಆಗ್ಲಿ, ಅದನ್ನ ಒಂದು ಬ್ಯಾಟ್ರಿ ಯೂನಿಟ್ನಾಗ್ಲಿ ಬ್ಯಾಟ್ರಿ ಚಾರ್ಜರ್ನಾಗ್ಲಿ ಸಹ ಮೇಂಟೆನೆನ್ಸ್ ಮಾಡ್ತಾನೆ ಇರಬೇಕು. ಅದನ್ನ ರೀಡಿಂಗ್ಸ್ನ ತಗೋತಾನೆ ಇರಬೇಕು. ಅದ್ರ ಮೇಲೆ ಒಂದು ಕಾಳಜಿ ಇರಲೇಬೇಕು. ಅದೇ ರೀತಿ ಟ್ರಾನ್ಸ್ಫಾರ್ಮರ್ಸು ಟ್ರಾನ್ಸ್ಫಾರ್ಮರ್ಸ್ ಇಲ್ಲ ಅಂತ ಹೇಳಿದ್ರೆ ಹೇಳ್ತೀನಿ ಸಾಕು ಸರ್.
ಎಲ್ ಸಿ ಬಗ್ಗೆ ಎಲ್ ಸಿ ಬಗ್ಗೆ ಮಾತ್ರ ಸಾಕು, ಸೇಫ್ಟಿ ಅಂದ್ರೆ ಅಷ್ಟೇ.
ಓಕೆ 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 ಅದೇ ರೀತಿ ನಮ್ಮ ಬೆಸ್ಕಾಂ ಅಧಿಕಾರಿಗಳು ಎಲ್ ಸಿನ ಕೇಳ್ತಿರ್ತಾರೆ. ಎಲ್ ಹಾಂ ಸರ್, ಓಕೆ ಆಯ್ತು ಸರ್.
ಕೊಡಬೇಕು, ಹೆಂಗೆ ಕೊಡ್ತಾ ಹೆಂಗೆ ಕೆಲಸ ಮಾಡಬೇಕು, ಸೇಫ್ಟಿ ಝೋನ್ ಹೆಂಗೆ ಮಾಡಬೇಕು.
ಓಕೆ, ಎಲ್ ಸಿನ ಕೊಡಬೇಕಾದ್ರೆ ತುಂಬಾ ಜಾಗರೂಕತೆ ವಹಿಸಬೇಕು ನಮ್ಮ ಒಂದು ಶಿಫ್ಟ್ ಇಂಜಿನಿಯರ್ಸು. ಏನು ಅಂತ ಹೇಳಿದ್ರೆ, ಬೆಸ್ಕಾಂ ಅಧಿಕಾರಿಗಳನ್ನ ಕೇಳಿದ್ದ ಒಂದು ಎಲ್ ಸಿನ ಕನ್ಫರ್ಮ್ ಮಾಡಿಕೊಂಡು ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಏ ಕೆಲಸ ಯಾಕೆ ಮಾಡ್ತಾರೆ, ಏನ್ ಅವಶ್ಯಕತೆ ಇದೆ ಅಂತ ಕೇಳಿ ಅದನ್ನ ಒಂದು ಬ್ರೇಕರ್ನ ಟ್ರಿಪ್ ಮಾಡಿ ಎಲ್ ಸಿ ಬೋರ್ಡ್ ಹಾಕಿ ಜಿಒ ಎಸ್ ಓಪನ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಮೂರು ಬ್ಲೇಡ್ ಓಪನ್ ಆಗಿದೆ ಅಂತ ಅರ್ಥಿಂಗ್ ಮಾಡಿಕೊಟ್ಟು ನಾವು ಅವ್ರಿಗೆ ಬೆಸ್ಕಾಂ ಅವ್ರಿಗೆ ಎಲ್ ಸಿ ನಂಬರ್ನ ನೀಡಬೇಕು. ಮತ್ತೆ ಅವ್ರನ್ನ ಎಲ್ ಸಿ ನಂಬರ್ ತಗೊಂಡಾದ್ಮೇಲೆ ಲೈನ್ ಮ್ಯಾನ್ ಸಹ ಖಾತ್ರಿ ಪಡಿಸ್ಕೋಬೇಕು ನಾವು. ಏನೋ ಯಾಕೆ ತಗೊಂಡಿದ್ದಾರೆ ವರ್ಕು, ಯಾರು ಮಾಡ್ತಿದ್ದಾರೆ ವರ್ಕು ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು. ಅದಾದ್ಮೇಲೆ ಎಲ್ ಸಿ ರಿಟರ್ನ್ ಆದಾಗೂ ಸಹ ಒಂದು ಕನ್ಫರ್ಮೇಶನ್ ತಗೊಂಡು ಲೈನ್ ಮ್ಯಾನ್ ಕಡೆಯಿಂದ ಇನ್ನೊಂದ್ಸರಿ ಮತ್ತೊಂದ್ಸರಿ ಮಗದೊಮ್ಮೆ ಸರಿ ಎಲ್ ಸಿನ ಒಂದನ್ನ ರಿಟರ್ನ್ ತಗೋಬೇಕಾದ್ರೆ ಜಾಗರೂಕತೆಯಿಂದ ತಗೊಂಡು ಅದನ್ನ ಚಾರ್ಜ್ ಮಾಡ್ತೀವಿ ಅಂತ ಮತ್ತೆ ಅವರಿಗೆ ಮೆಸೇಜ್ ಮುಖಾಂತರನೂ ಈಗ ತಿಳಿಸ್ತಾ ಇದೀವಿ. ಅದೇ ರೀತಿ ಮಾಡಿ ಸೇಫ್ಟಿಯಾಗಿ ಅರ್ಥಿಂಗ್ ರಾಡ್ ಎಲ್ಲ ತೆಗೆದು ಅವರು ತೆಗೆದಿದಾರ ಅಂತ ಕನ್ಫರ್ಮ್ ಮಾಡ್ಕೊಂಡು ಮತ್ತೊಮ್ಮೆ ಲೈನ್ಗೆ ಬೇಕಾದ್ರೆ ತಗೊಂಡು ಜೆ ಎಸ್ನ ಒಂದು ಎಲ್ ಸಿ ರಿಟರ್ನ್ ಮಾಡಿದ್ಮೇಲೆ ಫೀಡರ್ನ ಚಾರ್ಜ್ ಮಾಡಬೇಕು. ಅದೇ ರೀತಿ ಎಲ್ಲರೂ ಸೇಫ್ಟಿ ಎಲ್ ಸಿ ಕೊಡಬೇಕಾದ್ರೆ ಎಲ್ಲ ಸೇಫ್ಟಿಯನ್ನ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳಾಗಿದೆ.